ಆರುಷಿಗೆ ನಾಳೆ ಡಾನ್ಸ್ ಎಕ್ಸಾಮ್ ಇರೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾಳೆ. ಅದಕ್ಕೆ ನಾನು ನಿಮ್ಮ ಜೊತೆಗೂ ಕೂಡ ತೋರಿಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ.
Pada Vedas are basic foot or leg movements and there are six types in them. They are Udgatita, Sama, Agratala Sanchara, Anchita, Kunchita and Suchipada. The shloka goes like Udgatitam, Udgatitam, Samam Chaiva, Samam Chaiva, Tata Agratala Sancharaha Anchitam Kunchitam Suchirpada Shodaha Pratirtitaha Suchirpada Shodaha Pratirtitaha. Mandala Vedas are basic body positions and there are ten types in them. Sthanakam Chayataalidam Prekana Preritani cha Pratyay Swastikam cha Motita Samasuchikam Pashvasuchi iti Dashamandala Veda Rinetani cha.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಮೈಸೂರು ದಸರಾಕ್ಕೆ ಹೋದಾಗ ಮಾಡಿದಂಥ ವಿಡಿಯೋನ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಭಾಳ ದಿನಗಳ ನಂತರ ಶೇರ್ ಮಾಡ್ತಾ ಇದ್ದೀನಿ. ಇವಾಗಂತೂ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಅದಕ್ಕೋಸ್ಕರ ಇವಾಗ ಹಳೆ ವಿಡಿಯೋಗಳನ್ನೆಲ್ಲ ಸುಮಾರಿಷ್ಟು ಮಾಡ್ಕೊಂಡು ಬಂದಂಥ ವಿಡಿಯೋಗಳಿತ್ತು, ಅದನ್ನೆಲ್ಲ ನೋಡಿ ಇವಾಗ ಎಷ್ಟಾಗುತ್ತೋ ಅಷ್ಟು ಅಷ್ಟಷ್ಟೇ ಶೇರ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ದಸರಾ ಮುಗಿಸ್ಕೊಂಡು ನಾವು ಇವಾಗ ಮನೆ ಕಡೆಗೆ ಹೊರಡ್ತಿರುವಂಥ ವಿಡಿಯೋನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ದಸರಾದಲ್ಲಿನ ಕೆಲವೊಂದು ವಿಡಿಯೋಸ್ ಕೂಡ ಇದೆ, ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸ್ವಲ್ಪ ಎಲ್ಲ ಹಿಂದೆ ಮುಂದೆ ಆಗ್ತಾ ಇದೆ, ಯಾಕೆ ಅಂದರೆ ಡಿ ಜೆ ಐಯಿಂದ ವಿಡಿಯೋನೆಲ್ಲ ತೆಕ್ಕೊಂಡು ಮೊಬೈಲಿಗೆ ಶೇರ್ ಮಾಡಿಕೊಂಡು ಅಲ್ಲಿಂದ ನಾನು ಆಮೇಲೆ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಆಗ್ತಾಯಿದೆ. ತುಂಬ ವಿಡಿಯೋಸ್ ಇರೋದ್ರಿಂದ ಆಗಲೇ ನಾವು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಿಂತ ಆಮೇಲೆ ಮಾಡಿದಾಗ ಸ್ವಲ್ಪ ಇನ್ನೂ ಜಾಸ್ತಿ ತುಂಬಿಕೊಂಡಿದ್ದಿರತ್ತಲ್ವ ಡಿ ಜೆ ಐಲಿ, ಅದನ್ನೆಲ್ಲ ಹಿಂದೆ ಹಿಂದೆ ಹೋಗಿ ತೆಗೆದು ವಿಡಿಯೋನ ಹಾಕೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ಬೋದು, ಖಂಡಿತ ಬೇಜಾರಾಗಬೇಡಿ. ನನಗೆ ಜಾಸ್ತಿ ಹೊತ್ತು ಕೂತ್ಕೊಂಡು ವಿಡಿಯೋನ ಅಲ್ಲಿಂದ ಇಲ್ಲಿಗೆ ಶೇರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಆ ರೀತಿ ಮಾಡ್ತಾಯಿದ್ದೀನಿ. ಮೈಸೂರಿಂದ ಬೆಂಗಳೂರಿಗೆ ಹೋಗುವಾಗ ಶ್ರೀರಂಗಪಟ್ಟಣ ಮತ್ತು ನಿಮಿಷಾಂಬ ಟೆಂಪಲ್ನ ನೋಡ್ಕೊಂಡು ಹೋಗೋಣ ಅಂತೇಳಿ ಈಗ ಆ ಕಡೆಗೆ ಹೊರಟಿದ್ದೀವಿ.
ಅರ್ಷಿ, ಈ ಛತ್ರಿ ಥರ ಲೈಟ್ ನೋಡಿ ಏನು ಚಂದ ಇದ್ದೋಳಿ, ಎಲ್ಲ ಛತ್ರಿ ಛತ್ರಿ ಥರ ಇಟ್ಟಿದೆ. ಈಗ ನಾವು ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ. ಎರಡು ದಿವಸ ದಸರಾ ತುಂಬ ಚೆನ್ನಾಗಾಯಿತು. ಇವಾಗ ಬೆಳಿಗ್ಗೆ ಮನೆ ಕಡೆ ಹೊರಟ್ವಿ ಬೆಂಗಳೂರಿಗೆ. ಹಾಗೆ ಶ್ರೀರಂಗ ನಿಮಿಷಾಂಬ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಹೇಗಾದ್ರೂ ಹೋಗುವಾಗ ಆನ್ the ವೇನೇ ಸಿಗತ್ತಲ್ಲ, ಅದಕ್ಕೋಸ್ಕರ. ಆದರೆ ಈಗ ಮೊದಲಿನ ಹಳೆ ರೂಟ್ ಬೆಂಗಳೂರಿಂದ ಮೈಸೂರಿಗೆ ಬರೋ ರೂಟಲ್ಲಾದರೆ ಮೊದಲೇ ಕಾಣಿಸೋದು. ಇವಾಗ ರೂಟ್ ಚೇಂಜ್ ಆಗಿರೋದ್ರಿಂದ, ಹೊಸ ರೋಡ್ ಆಗಿರೋದ್ರಿಂದ ಸ್ವಲ್ಪ ಒಳಗಡೆ ಬರಬೇಕಾಗತ್ತೆ. ಇಲ್ಲಿ ಎಲ್ಲ ಕಡೆ ಹಾರ್ಸ್ ರೈಡ್ ನೋಡ್ಬೋದು. ಅರಶಿನೂ ಹೋಗ್ಬೇಕಂತಿದ್ದಾಳೆ.
ಅಲ್ಲಿ ನೋಡಿ ಎಷ್ಟು ಎಷ್ಟಿದ್ದೋಳಿ ಹಾರ್ಸ್.
ನಾಲ್ಕು ಎಲ್ಲ ವೈಟ್ ಕಲರ್, ಒಂದೊಂದು ಹೋಗ್ತಲ್ಲ ಈಗ ಸುಮಾರು ಒಂದೊಂದು ಬರ್ತಾ ಇದ್ ನೋಡಿ ನೋಡಿ ಆ ಕಡೆ ಒಂದು ಬರ್ತಾ ಇತ್ತು. ಎಲ್ಲ
ಎಲ್ಲರೂ ಹಾರ್ಸ್ ರೈಡ್ ಮಾಡ್ತಿದ್ದಲ್ಲ ತಾರೆ.
ನಿಂಗೂ ಮಾಡವ ಖುಷಿ, ನಿಂಗೂ ಹಾರ್ಸ್ ರೈಡ್ ಮಾಡವನ್ನೇ.
ಅಲ್ಲಿ
ಕಬ್ಬಿನ ಜ್ಯೂಸ್ ಬೇಕಾ? ಕಬ್ಬಿನ ಹಾಲಿನ ಜ್ಯೂಸ್.
ಹಾರ್ಸ್
ಎಷ್ಟು ಎತ್ತರಕ್ಕಿದ್ದು ನೋಡು. ಚನ್ನಪಟ್ಟಣದ ಗೊಂಬೆ ಎಲ್ಲ ಇದ್ದು ಇಲ್ಲಿ. ನಾವು ದಸರಾ ಗೊಂಬೆ ಕೂರ್ಸಲ್ಲ. ಏನು ಬಾಚಣಿಗೆ ಮರದ್ದು. ಇಲ್ಲಿ ಏನ್ ನೋಡು ತಕೊಂಡ್ಬಿಡ್ಬೇಕು ಅನಿಸ್ತಾ ಇದೆ. ಒಂದ್ ಸೈಕಲ್ ತಕೊಂಡ್ವಿ, ಚೆನ್ನಾಗಿದೆ ಶೋಕೇಸಲ್ಲಿ ಇಡೋದಿಕ್ಕೆ ಅಂತೇಳಿ. ಒಂದು ಕಾರ್ ತಕೊಂಡ್ವಿ ವುಡ್ಡಿಂದು. ಚನ್ನಪಟ್ಟಣದ ಎಲ್ಲ ಗೊಂಬೆಗಳು ಸಿಗತ್ತಲ್ಲ ಇಲ್ಲಿ, ಎಲ್ಲಾನು ತಕೋಣ ತಕೋಣ ಅಂತ ಅನಿಸ್ತಾನೆ ಇದೆ. ನೋಡೋಣ ಇನ್ನು ಹೋಗೋವರೆಗೆ ಎಷ್ಟು ಶಾಪಿಂಗ್ ಆಗತ್ತೆ ಗೊತ್ತಿಲ್ಲ. ದಸರಾದ ಗಣೇಶ ತಗೊಂತಾರೆ.
ಹ್ಮ್
ಇಲ್ಲಿ ಅವರೆಲ್ಲ ಅಲ್ಲಿ ನೋಡಿ ಎಷ್ಟು ಚಂದ ಇದೆ ಎಲ್ಲ ವುಡ್ ಐಟಮ್ ಎಲ್ಲ ಚಲೋ ಇದೆ.
ಹ್ಮ್
ಒಂದು ಗಡಿಯಾರ ಕೊಡೋಣ. ಒಪ್ಪನ ಫಸ್ಟ್ ಗಣಪತಿ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲಿ ಮೊದಲು ಕೆರೆ ಇತ್ತು ಅನ್ಸುತ್ತೆ, ಇಲ್ಲೆಲ್ಲ ಎಲ್ಲ ಡ್ರೈ ಆಗಿದೆ ನೋಡಿ. ಪುಟಾಣಿ ಕುರಿಮರಿ,
ಪುಟಾಣಿ ನಾಯಿ ಮರಿ
ನಾಯಿ ಮರಿ, ಕುರಿಮರಿ, ಮುದ್ದಾದ ಕುರಿಮರಿ ಏನೋ ತಿಂತಾ ಇದೆ.
ಇಡೀ ದಿನ ಜಗಿತಿರುತ್ತೆ.
ಮುಟ್ಟಬೇಕು ಅನ್ಸ್ರೆ ಸಿಗ್ತಾ ಇಲ್ಲ, ದೂರ ಇದೆ. ಪುಟಾಣಿ ನಮ್ಮ ಕಡೆನೇ ನೋಡ್ತಾ ಇದೆ ಏನಾದ್ರು. ಹಾಗೆ ಇಲ್ಲೊಂದು ಪುಟಾಣಿ ನಾಯಿ ಮರಿ.
ಗೊತ್ತಾ?
ಆರಾಮ್ ಮಸಾಜ್ ಮಾಡ್ಸ್ಕೊತ್ ಮನೆ ಕಂಬಿಡ್ತು. ಆ ಕುರಿ ಮರಿಯೂ ಸಖತ್ತಿದೆ. ನಮಗೆಲ್ಲೇ ಹೋದ್ರೂ ಪ್ರಾಣಿಗಳು ಬೇಗ ಫ್ರೆಂಡ್ಸ್ ಆಗಿಬಿಡುತ್ತೆ. ಪ್ರಾಣಿ ಅಂದರೆ ತುಂಬ ಪ್ರೀತಿ ಒಂಥರ. ಎಲ್ಲೇ ಹೋದ್ರೂ ಫಸ್ಟು ಯಾವುದಾದ್ರೂ ಕಾಣಿಸ್ತು ಅಂದರೆ ಅದ್ರ ಹತ್ರ ಹೋದ್ಮೇಲೇ ಮುಂದಿನ ಪಯಣ ನಮ್ಮದು ಸ್ಟಾರ್ಟ್ ಆಗುವಂಥದ್ದು. ಈಗ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ದೊಡ್ಡ ಎಷ್ಟು ದೊಡ್ಡ ಡಮರು ಡಮರು
ಬಡ್ಸೋದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ. ಆ ಕಡೆ ಈ ಕಡೆ ಒಂದೊಂದು ಆನೆ ಇದ್ದಿದ್ದು ಹಿಂಬದಿಗೆ ಆನೆ, ಕಣ್ಣು ಆನೆ, ಎರಡು ಆನೆ ಇತ್ತು. ಮಾತ್ರ ಅಲ್ಲೂ ಇದ್ದು ನೋಡು ಆನೆ. ಎಲ್ಲ ಆನೆ ಮೇಲೆ ಹತ್ತತ್ಕೊಂಡು ಫೋಟೋ ತೆಕ್ಕತ್ತಿದ್ರು.
ಪಾಪ. ತುಳಸಿಯ ತುಳಸಿಯ.
ಮೈಸೂರಿಗೆ ಬಂದವರು ಎಲ್ಲರೂ ಇಲ್ಲಿ ಶ್ರೀರಂಗಪಟ್ಟಣಕ್ಕೂ ಕೂಡ ಬಂದಿದ್ದಾರೆ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಅಂತೇಳಿ. ಅದಕ್ಕೆ ತುಂಬಾ ರಶ್ ಇತ್ತು ಮಾತ್ರ. ಹಾಗೆ ಜಾಸ್ತಿ ಹಣ ಕೊಟ್ಬಿಟ್ಟು ಟಿಕೆಟ್ ತೊಗೊಂಡ್ರೆ ಬೇಗ ಹೋಗ್ಬೋದು ಅಂತೇಳಿ ಎಲ್ಲರೂ ಕೂಡ ಅದೇ ತೊಗೊಳ್ತಾ ಇದ್ರು. ಅದಕ್ಕೋಸ್ಕರ ಅದೇ ದೊಡ್ಡ ಕ್ಯೂ ಆಗಿಬಿಟ್ಟಿತ್ತು. ಸಾದಾ ಹೋಗೋದು ಅಷ್ಟು ದೊಡ್ಡ ಕ್ಯೂ ಇರಲಿಲ್ಲ, ಇದೇ ತುಂಬ ದೊಡ್ಡ ಕ್ಯೂ ಆಗಿಬಿಟ್ಟಿತ್ತು. ನಾನು ಅದೇ ಮಾತಾಡ್ತಾ ಇದ್ದೆ, ಹಾಗೆ ಹೋಗೋದ್ರಲ್ಲಿ ಹೋದ್ರೇ ನಾವು ಆರಾಮ್ ಹೋಗ್ಬೋದಿತ್ತು. ಎಲ್ಲರೂ ಏನಂದರೆ ಆರಾಮ್ ಬೇಗ ಹೋಗ್ಬೋದು ಬೇಗ ಹೋಗ್ಬೋದು ಅಂತೇಳಿ ಎಲ್ಲರೂ ಕೂಡ ಟಿಕೆಟ್ ಇಲ್ಲೇ ತೊಗೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಇದೇನೇ ದೊಡ್ಡ ದೊಡ್ಡ ಕ್ಯೂ ಆಗಿಬಿಟ್ಟಿರೋದು. ಕಂಬ ಹೆಂಗಿದ್ದು ನೋಡು, ಭರ್ಜರಿ ಇದ್ದು ಒಂದೊಂದು ಕಂಬನ, ಒಂದೊಂದು ಕಂಬದ ಮೇಲೆ ಕೆತ್ತನೆ ಮಸ್ತ್. ತುಂಬ ರಶ್ ಇರೋದ್ರಿಂದ ದೇವ್ರ ದರ್ಶನ ಮಾಡೋಕ್ಕೂ ಕೂಡ ಸ್ವಲ್ಪ ಲೇಟ್ ಆಯಿತು. ಆದರೆ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಹಾಗೆಯೇ ತುಂಬ ಜನರ ಪರಿಚಯ ಕೂಡ ಆಯಿತು. ಕ್ಯೂದಲ್ಲಿ ಹೋಗ್ತಾ ಹೋಗ್ತಾ ಒಂದಿಷ್ಟು ಜನರ ಪರಿಚಯ ಆಯಿತು. ಹಾಗೆಯೇ ಬೇರೆ ಬೇರೆ ರೀತಿಯ ಒಂಥರ ಕೆಲವೊಂದಿಷ್ಟು ತಮಾಷೆ ಅದು ಇದು ಅಂತೇಳಿ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ಒಳಗಡೆ ವಿಡಿಯೋ ಮಾಡೋಂಗಿರ್ಲಿಲ್ವಲ್ಲ, ಅದಕ್ಕೆ ಮತ್ತೆ ಪುನಃ ಆಚೆ ಬಂದಮೇಲೆ ಈಗ ವಿಡಿಯೋ ಮಾಡ್ತಾ ಇದ್ದೀನಿ.
ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ ಈಗ. ಎಷ್ಟು ಚಲೋ ದರ್ಶನ ಆತಲ್ಲ ನಾಕೆ. ಶೇಷಶಯನನಾಗಿದ್ದಂತ ಮಹಾವಿಷ್ಣು. ಹನುಮಂತನ ನೋಡ, ಮಹಾವಿಷ್ಣುವಿಗೆ ನಮಸ್ಕಾರ ಮಾಡ್ತಾ ಇದ್ದದ್ದು.
ರಾಶಿ ಇದೆ ಅಂದ್ರೆ.
ಹಾ, ಎಲ್ಲ ದೇವ್ರ ರಾಶಿ ದೇವರಿದ್ದು. ಬೇಡ, ಸೆಕೆ ಅಲ್ದ, ಸಿಕ್ಕಾಪಟ್ಟೆ ಸೆಕೆ. ನಿನ್ನೆ ಮಾತ್ರ ಮಳೆ ಬಂದಿತ್ತು ಅಂಬಾರಿ ಬರಬೇಕಾರೆ. ಅಂಬಾರಿ ಬಪ್ಪ ಟೈಮಿಗೆ ಸರಿ ಮಳೆ ಬಂದಿತ್ತು. ಅದು ನೋಡ್ರಿ ಇಲ್ಲಿ ಸ್ಪೆಷಲ್ ಅಡ, ಎಷ್ಟು ವರ್ಷದಿಂದ ಆ ಟೈಮಿಗೆ ಮಳೆ ಬಪ್ಪದು. ಬ್ಯಾಗ್ಗಳಿದ್ದು ಬೇಕಾ?
ಹಾ, ನೋಡುವ.
ಜೂಟ್ ಬ್ಯಾಗ್ ಚಲೋ.
ಏ ಬನ್ರಿ ಓಪನ್.
ಜೂಟ್ ನಂಗೆ ಜೂಟ್ ಬ್ಯಾಗ್ ನೋಡ್ಕೊ ಬತ್ತ.
ಎಳ್ನೀರು ಕುಡಿತೀಯಳು?
ಇಲ್ಲ, ಚಿಪ್ಸ್ ಮತ್ತೆ ಜ್ಯೂಸ್.
ನಾವೊಂದು ಎಳ್ನೀರು ಕುಡಿ.
ಅದು ಚಿಪ್ಸ್ ಮತ್ತೆ ಜ್ಯೂಸ್ ಬೇಡ.
ಟೋಟ್ ಬ್ಯಾಗ್ಸ್ ಎಲ್ಲ ಇದೆ ಇಲ್ಲಿ.
ಹಾಗೆ ಇಲ್ಲೊಂದೆರಡು ಬ್ಯಾಗ್ ತೊಗೊಂಡ್ವಿ. ನಂತರ ಸೈಕಲ್ಲು, ಕಾರು ಈ ಥರ ಎಲ್ಲ ಶೋಕೇಸಲ್ಲಿರೋ ಐಟಮ್ ಎಲ್ಲ ತೊಗೊಂಡ್ವಿ. ಈಗ ಅಲ್ಲಿಂದ ನಿಮಿಷಾಂಬ ಟೆಂಪಲ್ ಕಡೆಗೆ ಹೊರಟ್ವಿ. ಬಿಸಿಲು ತುಂಬಾ ಇತ್ತು ಮಾತ್ರ. ಇವಾಗ ನಿಮಿಷಾಂಬಕ್ಕೆ ಹೋಗೋ ಹಾದಿಯಲ್ಲಿ ತುಂಬಾ ಚಿಕ್ಕ ಹಣ್ಣಿನ ಮರಗಳಿತ್ತು. ಎಲ್ಲ ಹಣ್ಣುಗಳನ್ನು ಕೊಯ್ದು ರೋಡ್ ಹತ್ರನೇ ಮಾರೋದಕ್ಕೂ ಕೂಡ ಇಟ್ಕೊಂಡಿದ್ರು. ನಾವು ಕೂಡ ತಕ್ಕೊಂಡ್ವಿ. ತುಂಬ ಟೇಸ್ಟಿಯಾಗಿತ್ತು ನೋಡಿ, ಎಷ್ಟೊಂದು ಸಪೋಟ ಮರಗಳನ್ನು ನೋಡ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇವಾಗ ದೇವಸ್ಥಾನದ ಹತ್ರ ಬಂದಿದ್ದಾಯಿತು. ಇಲ್ಲೂ ಕೂಡ ತುಂಬಾ ರಶ್ ಇತ್ತು, ತುಂಬ ದೊಡ್ಡ ಕ್ಯೂ ಇತ್ತು. ಎಲ್ಲ ಡೈರೆಕ್ಟ್ ದರ್ಶನ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಳೋದು ಹೌದು, ಆದರೆ ಡೈರೆಕ್ಟ್ ದರ್ಶನಕ್ಕೆ ಎಲ್ಲರೂ ಇರ್ತಾರೆ. ಖಾಲಿ ದರ್ಶನಕ್ಕಿಂತ ಎಲ್ಲ ಡೈರೆಕ್ಟ್ ದರ್ಶನದಲ್ಲೇ ಜನ ಜಾಸ್ತಿ ಇರೋದು. ಇಲ್ಲೂ ಕೂಡ ಅದೇ ಥರನೇ ಆಯಿತು. ನನ್ನ ಬಿಂದಿ ಕೂಡ ಬಿದ್ದೋಗಿತ್ತು. ಇವಾಗ ಬೇರೆ ಹಚ್ಕೊಳ್ತಾ ಇದ್ದೆ. ತುಂಬ ಸೆಕೆಯಾಗಿ ಬೆವರ್ತಾ ಇತ್ತು, ಅದಕ್ಕೆ ಬಿಂದಿ ಕೂಡ ಬಿದ್ದೋಗ್ಬಿಟ್ಟಿತ್ತು. ಹಾಗೆ ಇಲ್ಲೂ ಸುಮಾರು ಜನ ನನ್ನನ್ನು ಗುರ್ತು ಹಿಡಿದ್ರು, Gayatri Hobbies ಅವರಲ್ವಾ ನೀವು ಅಂತೇಳಿ. ಹಾಗೆ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಎಲ್ಲೋದ್ರೂ ಯಾರಾದರೂ ಒಬ್ಬರಾದ್ರು ಒಬ್ಬರು ಸಿಕ್ಕೇ ಸಿಗ್ತಾರೆ. ಹೆಚ್ಚಿನವರು ಬಂದು ಅವರಾಗೆ ಮಾತಾಡಿಸ್ತಾರೆ, ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಮ್ಗೆ ಗೊತ್ತಿರಲ್ವಲ್ಲ, ಅವರು ನಮ್ಮ ವಿಡಿಯೋ ಎಲ್ಲ ನೋಡಿ ನಾವು ಯಾರು ಅಂತ ಗುತ್ ಗುರ್ತ ಹಿಡಿತಾರೆ. ನೀವು Gayatri Hobbies ಅವರೆಲ್ಲ. ಮೈಸೂರಲ್ಲೂ ಅಷ್ಟೇ, ಅಲ್ಲೂ ಕೂಡ ಸುಮಾರು ಜನ ಮಾತಾಡಿಸಿದ್ರು. ಎಲ್ಲೂ ಯಾರನ್ನು ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ, ಯಾಕೆಂದರೆ ಕ್ಯೂದಲ್ಲಿದ್ವಿ, ಹಾಗೆಯೇ ಅಲ್ಲಿ ಇಲ್ಲಿ ಓಡಾಟ ಇದರಲ್ಲಿದ್ವಲ್ಲ, ಅದಕ್ಕೆ ಯಾರನ್ನೂ ಮಾತಾಡಿಸ್ತಾ ವಿಡಿಯೋ ಮಾಡೋದಕ್ಕಾಗಿಲ್ಲ. ನಾವು ಬೆಳಗ್ಗೆ ಬೇಗನೆ ಹೊರಟಿರೋದ್ರಿಂದ ಬೆಂಗಳೂರಿಗೆ ಹೋಗೋದಕ್ಕಂತೂ ತುಂಬ ಟೈಮ್ ಇತ್ತು. ಅದಕ್ಕೆ ನಮಗೆ ಕ್ಯೂದಲ್ಲಿ ನಿಂತರೂ ಕೂಡ ಏನು ಬೇಜಾರಾಗಿಲ್ಲ. ಸುಮಾರು ಜನ ಅವ್ರು ಇವ್ರ ಪರಿಚಯ ಆಯಿತು. ಹಾಗೆ ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಅವರ ಆಟ ಇದೆಲ್ಲ ನೋಡ್ತಾ ಹಾಗೆ ನಿಂತ್ಕೊಂಡು ನಾವು ಕೂಡ ಮಾತಾಡ್ತಾ ಸುಮಾರು ಹೊತ್ತು ಹಾಗೆ ನಿಂತ್ವಿ. ಕ್ಯೂದಲ್ಲಿ ನಿಂತಿದ್ದೀವಿ ಅಂತೇನು ಅಷ್ಟೊಂದೇನು ಬೇಜಾರು ಬರೋ ಥರ ಅಂತೂ ಆಗಿಲ್ಲ. ಹಾಗೆಯೇ ಯಾವಾಗಲೂ ಹೇಳ್ತಾರಲ್ಲ, ದೇವ್ರ ದರ್ಶನಕ್ಕೆ ಹೋಗುವಾಗ ಎಷ್ಟು ಕಾದು ಹೋಗ್ತೀವೋ ಅಷ್ಟು ಒಳ್ಳೆಯದು ಅಂತೇಳಿ. ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿ ದರ್ಶನ ಮಾಡೋದಕ್ಕಿಂತ ಭಗವಂತನ ದರ್ಶನವನ್ನು ಯಾವತ್ತೂ ಕಾದು ಮಾಡೋದೇ ಒಳ್ಳೆಯದಂತೆ. ಇಲ್ಲೂ ಕೂಡ ನಮಗೆ ದರ್ಶನ ತುಂಬಾ ಚೆನ್ನಾಗಾಯಿತು. ಹಾಗೆ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ಅಲ್ಲಿ ಕ್ಯೂ ನೋಡಿಬಿಟ್ಟು ಅಷ್ಟು ರಶ್ ಇರೋದ್ರಿಂದ ಮತ್ತೆ ಊಟಕ್ಕೆ ಅಂತ ನಿಂತ್ಕೊಂಡಿಲ್ಲ, ತುಂಬ ಲೇಟ್ ಆಗಿಬಿಡತ್ತೆ ಅಂತ ನಾವು ಹೊರಟ್ವಿ.
ಹಾ ಬೇಡ. ಇದಾ ರಾಜ್ನಲ್ಲಿನ ಅಪ್ಪಂಗೇಳು
ಇಲ್ಲಿ ಊರಲ್ಲೇ ಬೆಳೆದಂಥ ತರಕಾರಿಯನ್ನೆಲ್ಲ ಇಟ್ಕೊಂಡು ಕೂತ್ಕೊಂಡಿದ್ರು. ಸೊಪ್ಪು ಎಲ್ಲ ತುಂಬಾ ಫ್ರೆಶ್ ಆಗಿತ್ತು. ನಾವು ಕೂಡ ತಕ್ಕೊಂಡ್ವಿ. ಹಾಗೆಯೇ ಕೆಲವೊಂದಿಷ್ಟು ಹಣ್ಣು, ನಂತರ ನೆಲ್ಲಿಕಾಯಿ ಇವೆಲ್ಲ ತುಂಬಾ ಚೆನ್ನಾಗಿತ್ತು. ರಾಜನೆಲ್ಲಿಕಾಯಿ ಎಲ್ಲ ಇತ್ತು ಇಲ್ಲಿ.
ಇರ್ತಾನೆ. ನಿನ್ನೆಯಿಂದ ಬಾಟ್ಲಲ್ಲಿ ಕುಡಿಯೋಳಿ,
ಏ ಕುಡಿಲಕ್ಕ.
ಹಂಗೆ ಕುಡೀರಿ. ಇನ್ನೊಂದು ಕೊಡಿ, ಇನ್ನೊಂದು. ಎಲ್ಲ ತರಕಾರಿ ಎಲ್ಲ ನೋಡು, ಎಲ್ಲೇ ಎಲ್ಲೇ ಕೊಯ್ದದ್ದು ಎಲ್ಲೇ ಮಾರಲಿಟ್ಟಿದ್ದ.
ನಮ್ಮ ಹತ್ರ ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ಆದರೆ ತುಂಬಾ ರಶ್ ಇತ್ತು. ನೋಡಿದ್ವಿ, ಅಷ್ಟು ಬೇಗ ಅಂತೂ ಆಗಲ್ಲ ಅಂತ ಅನಿಸ್ತು. ತುಂಬ ಕ್ಯೂ ಇರೋದ್ರಿಂದ ಲೇಟ್ ಆಗಿಬಿಡತ್ತೆ ಅಂತೇಳಿ ಪ್ರಸಾದ ಊಟನ ಬಿಟ್ಟು ಬರೋ ಹಾಗಾಯಿತು.
ಅದಿಷ್ಟ ನನಗೆ ತೊಂಡೆಕಾಯಿ ಪಲ್ಯ, ಸಬ್ಜಿ, ಸಾಂಬಾರ್, ರಸಂ, ಮೊಸರು, ಪುರಿ, ಹಪ್ಪಳ, ಇಚ್ ಇದ್ರ ಕೊಟ್ಟಿದ್ದ ಕಾಂಗ್ರೆಸ್ ಮಸಾಲ, ಶೇಂಗಾದ ಅನ್ನ, ಪಾಯಸ. ಈ ಪುರಿ ಎಷ್ಟು ಇಷ್ಟ ಅಲ್ಲ ನಂಗೆ.
ಊಟಕ್ಕೆ ಪಾಕಶಾಲಕ್ಕೆ ಹೋಗಿದ್ವಿ, ಚೆನ್ನಾಗಿತ್ತು ಊಟ.
ದೊಡ್ಡ ಪೇರ್ಲೆಣ್ಣು ಇಟ್ಕೊಂಡಿಕ್ಕಿದ್ರಿ, ಈಗ ಒಳ್ಳೆ ಮಳೆ.
ಹೇಳು ಹೇಳು ಹೇಳು, ನನಗೂ ಹೇಳು.
ಮೈಕ್ ಸೌಂಡ್ ಬಂದೈತೆ,
ಹೇಳಿ ನನಗೂ ಹೇಳಿ, ಹೇಳು ಹೇಳು, ನನಗೂ ಹೇಳು.
ಎಂತ ಹೇಳ ನಿಂಗೆ? ವಿಡಿಯೋ ಮಾಡ್ತಾ ಇದ್ದೆ.
ನನ್ನ ಕತೆ ಹೇಗಾಗಿರುತ್ತೆ ಅಂದರೆ, ಎಲ್ಲಾದರೂ ಹೋದಾಗ ವಿಡಿಯೋ ಮಾಡ್ಕೊಂಡು ಬಂದಿರ್ತೀವಿ, ಆಗಲೇ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲ್ಲ, ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ. ಆವಾಗ ಏನಾಗುತ್ತೆ, ಆ ವಿಡಿಯೋ ಹಾಗೆ ಉಳಿದಿರುತ್ತೆ. ಬೇರೆ ವಿಡಿಯೋ ಮಾಡಿದ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕ್ಬಿಟ್ಟಿರುತ್ತೆ. ಆವಾಗ ಹಳೆ ವಿಡಿಯೋ ಹಾಗೆ ಕೂತ್ಬಿಡತ್ತೆ, ಹೊಸ ವಿಡಿಯೋ ಹಾಕ್ತಾ ಇರ್ತೀವಿ, ಆವಾಗ ಈ ವಿಡಿಯೋ ಹಾಗೇ ಉಳಿದ್ಬಿಟ್ಟಿರುತ್ತೆ. ಲಾಸ್ಟ್ ಇಯರ್ ಕೂಡ ಹಾಗೇ ಆಯಿತು. ಪುರಿ ಜಗನ್ನಾಥ ಮಂದಿರಕ್ಕೆಲ್ಲ ಹೋಗಿದ್ವಲ್ಲ ನಾವು, ಅಲ್ಲಿ ಅರ್ಚಕರನ್ನೇ ನಾವು ಗೈಡಾಗಿ ತೊಗೊಂಡಿದ್ವಿ. ಅವರೆಲ್ಲನೂ ತಿಳಿಸಿ ಎಲ್ಲ ಹೇಳಿ ತುಂಬ ಚೆನ್ನಾಗಿ ನಮಗೆ ಅದ್ರ ಬಗ್ಗೆ ವಿವರಣೆ ಎಲ್ಲ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿ ವಿಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೆ. ಆದರೆ ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ ನನಗೆ. ನಂತರ ಸೂರ್ಯನಾರಾಯಣ ಟೆಂಪಲ್ ಕೂಡ ಅಲ್ಲೂ ಗೈಡೆಲ್ಲ ತೊಗೊಂಡಿದ್ವಿ. ತುಂಬ ಚೆನ್ನಾಗಿ ಅಲ್ಲಿಯ ಬಗ್ಗೆ ಎಲ್ಲ ಮಾಹಿತಿಯೆಲ್ಲ ಕೊಟ್ಟಿದ್ದರು. ಅದೆಲ್ಲ ಕೂಡ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡಿದ್ದೆ. ಕೊನೆಗೇನಾಯಿತು ಅಂತಂದರೆ ವಿಡಿಯೋಗಳು ಜಾಸ್ತಿ ಆಗ್ತಾ ಹೋದಾಗೆ ಮೊಬೈಲ್ ಕೂಡ ಪ್ರಾಬ್ಲಮ್ ಆಯಿತು. ಆ ವಿಡಿಯೋ ಎಲ್ಲ ಡಿಲೀಟ್ ಆಗೋಯಿತು, ಹಳೆ ವಿಡಿಯೋಗಳೆಲ್ಲ ಡಿಲೀಟ್ ಆಗೋಯಿತು. ಅದು ಎಷ್ಟೋ ಸರಿ ಹಾಗೆ ಆಗುತ್ತೆ. ತುಂಬ ಒಳ್ಳೊಳ್ಳೆ ವಿಡಿಯೋ ಮಾಡ್ಕೊಂಡು ಬಂದಿರ್ತೀವಿ, ಅದನ್ನ ಆಮೇಲೆ ಅಪ್ಲೋಡ್ ಮಾಡೋದಕ್ಕೆ ಆಗಿರಲ್ಲ. ಈಗಲೂ ಕೂಡ ಹಾಗೆ ಆಗಿದೆ. ಇದು ಲೇಟಾಗಿ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹೊಸ ಹೊಸ ವಿಡಿಯೋ ಮಾಡಿದಾಗ ಹಳೆ ವಿಡಿಯೋಗಳು ಹಾಗೆ ಕೂತ್ಕೊಂಡ್ಬಿಡುತ್ತೆ. ಯಾಕೆಂದರೆ ಇದಾದ ನಂತರ ಬೇರೆ ಬೇರೆ ಹಬ್ಬಗಳು ಬಂತಲ್ಲ, ಅದರ ವಿಡಿಯೋ ಮಾಡಿದೆ. ಆಗಿಂದು ಆಗಲೇ ಹಾಕಿಬಿಡೋಣ ಅಂತ ಹಾಕ್ತಾ ಹೋದಾಗೆ ಹಳೆ ವಿಡಿಯೋಗಳು ಹಾಗೆ ಉಳಿದೋಯ್ತು. ದೀಪಾವಳಿ ಬಂತು, ನಂತರ ತುಳಸಿ ಹಬ್ಬ ಬಂತು, ಅದು ಇದು ಅಂತೇಳಿ ಆನಂತರ ಗಾರ್ಡನ್ ವಿಡಿಯೋ ತೊಗೊಂಬಿಟ್ಟೆ, ಹೀಗೆ ಆಗೋಯ್ತು. ಅದಕ್ಕೆ ಇದು ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಕೆಲವೊಂದಿಷ್ಟು ವಿಡಿಯೋಸ್ ಇದೆ.